Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ನೋಡಿ, ನಾನು ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಪೂಜೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾನು ಗಿಡಗಳನ್ನ ಹೇಗೆ ಆರೈಕೆ ಮಾಡ್ತೀನಿ, ಹೇಗೆ ನೋಡ್ಕೊಳ್ತೀನಿ ಅನ್ನೋದನ್ನ ವೀಡಿಯೋದಲ್ಲಿ ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಮತ್ತು ನಿಮಗೂ ಇದರಿಂದ ಹೆಲ್ಪ್ ಆಗ್ಬೋದು ಅಂತ ತೋ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಸಬ್ಸ್ಕ್ರೈಬ್ ಮಾಡಿ. ಮತ್ತು ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್ ಪ್ಲೀಸ್, ಯಾಕಂದರೆ ನಾನು ಹೇಳೋ ಟಿಪ್ಸ್ನ ನಿಮಗೂ ಯೂಸ್ ಆಗ್ಬೋದು. ನೋಡಿ, ಮಲ್ಲಿಗೆ ಹೂವು ಮಲ್ಲಿಗೆ ಹೂವಿನ ಗಿಡ ಬೆಳೆದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಚಿಗುರು. ತುಂಬಾ ಚಿಗುರ್ತಾ ಇದೆ, ಇದು ಚೆನ್ನಾಗಿ ಬೆಳೀತಾ ಇದೆ. ಇದು ಮನಿ ಪ್ಲ್ಯಾಂಟು. ಮನಿ ಪ್ಲ್ಯಾಂಟು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾವು ಗಿಡಗಳಿಗೆ ಚೆನ್ನಾಗಿ ಆರೈಕೆ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇದು ಒಂದೆರಡು ಮೆಣಸಿನ್ಕಾಯಿ ಬೀಜ ಒಗ್ದಿದ್ದೆ ನನ್ನ ಮನೇಲಿರೋದು, ಅದನ್ನೇ ಅದೇ ಗಿಡ ಬಂದಿದೆ ಇವಾಗ. ಇದು ದಾಸವಾಳ ಹೂವಿನ ಗಿಡ. ದಾಸವಾಳ ಹೂವಿನ ಕಡ್ಡಿ ಹಾಕಿದ್ದೆ, ಅದು ಚಿಗುರು ಬರ್ತಾ ಇದೆ ಇವಾಗ. ನನಗೆ ಗಿಡಗಳು ಬೆಳೆಸೋದು ಅಂದರೆ ತುಂಬ ಇಷ್ಟ. ನೋಡಿ, ಹಾಗೂ ಇದು ಸದಾ ಮಲ್ಲಿಗೆ ಅಂತೀವಿ ನಾವು, ನೀವೇನಂತೀರ ಕಾಮೆಂಟ್ ಮಾಡಿ. ಇದು ನೋಡಿ, ನಾವು ಅಜ್ವೇನ ಗಿಡ ಅಂತೀವಿ, ಮತ್ತು ದೊಡ್ಡ ಪತ್ರೆನೂ ಅಂತಾರೆ ಇದಕ್ಕೆ. ಕೆಮ್ಮು ನೆಗಡಿಗೆ ಮಕ್ಕಳಿಗೆ ತುಂಬ ಒಳ್ಳೆಯದು, ದೊಡ್ಡವ್ರು ಕೂಡ ತಿನ್ಬೋದು. ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ನೋಡಿ, ಮೆಂತ್ಯ ಬೀಜ ಇತ್ತು, ಮೆಂತ್ಯ ಬೀಜ ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನಗೆ ಸೊಪ್ಪು ತರಕಾರಿ ಎಲ್ಲ ಬೆಳೆಯೋದು ಅಂದರೆ ತುಂಬ ಇಷ್ಟ. ಬಟ್ ಏನು ಮಾಡೋದು, ನಮ್ಮ ಮನೆ ಹತ್ರ ಜಾಗ ಇಲ್ಲ. ನಾನು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾವು ಎಷ್ಟು ಚೆನ್ನಾಗಿ ಆರೈಕೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಹಾಗೆ ನಾವು ಮನ್ಸಿಗೆ ಬೇಜಾರಾದಾಗ ಇವು ಗಿಡಗಳ ಹತ್ರ ಮಾತಾಡಿದ್ರೆ ಎಷ್ಟು ಚೆನ್ನಾಗಿ ಸ್ಪಂದಿಸ್ತವೆ ಗೊತ್ತಾ. ನನಗಂತೂ ತುಂಬ ಬೇಜಾರಾದಾಗ ಗಿಡಗಳ ಜೊತೆ ಮಾತಾಡ್ತೀನಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದು ಯೆಲ್ಲೋ ಕಲರು. ಫ್ರೆಂಡ್ಸ್, ನೀವೆಲ್ಲರೂ ಅನ್ಕೋಬೋದು ಏನಪ್ಪ ಇವ್ರು ಈ ಥರ ಚೀಲದಲ್ಲಿ ಇಟ್ಟಿದ್ದಾರೆ ಅಂತ. ಈ ಚೀಲದಲ್ಲಿ ಇಟ್ಟರೆ, ಸ್ಟಾರ್ಟಿಂಗ್ ನಾವು ಚೀಲದಲ್ಲಿ ಇಟ್ಟರೆ ಬೇರು ಮತ್ತು ಚಿಗುರು ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಆಮೇಲೆ ಬೇಕಿದ್ದರೆ ಪಾಟಲ್ಲಿ ಇಡ್ಬೋದು. ನಾನು ಸ್ವಲ್ಪ ಚಿಗುರು ಬರೋವರೆಗೂ ಈ ಚೀಲಲ್ಲೇ ಇಟ್ಟಿರ್ತೀನಿ. ಆಮೇಲೆ ಬೇಕಾದ್ಮೇಲೆ ಪಾಟಕ್ಕೆ ಹಾಕ್ಕೊಳ್ತೀನಿ. ಯಾಕಂದರೆ ಚಿಗುರು ಚೆನ್ನಾಗಿ ಬೆಳೆಯುತ್ತೆ, ಬೇರುಗಳು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಈ ಥರ ಚೀಲದಲ್ಲಿ ಹಾಕಿದ್ರೆ. ನೋಡಿ, ಇದು ರೋಸು ಆರೆಂಜ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ನೋಡಿ, ನಾನು ಗಿಡಗಳಿಗೆ ಮನೇಲೇ ಗೊಬ್ಬರ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇದು ಟೀ ಪುಡಿನ ಒಣಗಿಸಿ ಇಟ್ಕೊಂಡಿದ್ದೀನಿ. ಟೀ ಪುಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬೀಳುತ್ತೆ ಗಿಡಗಳು. ಮತ್ತು ನೋಡಿ, ಬಾಳೆಹಣ್ಣು ಸಿಪ್ಪೆ, ಆಲೂಗಡ್ಡೆ, ಈರುಳ್ಳಿ ಸಿಪ್ಪೆ, ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಣಗಿಸಿ ಇಟ್ಕೊಂಡ್ಬಿಡ್ತೀನಿ. ಒಣಗಿಸಿ ಇಟ್ಕೊಂಡ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಮಿಕ್ಸಿಗೆ ಹಾಕ್ಕೊಂಡು ಲಿಕ್ವಿಡ್ ಪದಾರ್ಥ ಎಲ್ಲನೂ ಕೊಡ್ಬೋದು. ಅಥವಾ ನಾವು ಫ್ರೆಂಡ್ಸ್, ಗಿಡಗಳಿಗೆ ಒಂದು ಇಂಚು ನಾವು ಹಡ್ಬಿಟ್ಟು ಗೊಬ್ಬರ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ನಾವು ಡೈರೆಕ್ಟಾಗಿ ಗೊಬ್ಬರ ಹಾಕಿದ್ರೆ ಗಿಡಗಳು ಹಾಳಾಗೋ ಚಾನ್ಸ್ ಇರುತ್ತೆ. ನೋಡಿಬಿಟ್ಟು ಹಾಕಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದು ನೈಟ್ ಕ್ಲಿಪ್ ಇರೋದು. ನಾನು ನಿಮಗೆ ಬೆಳಗ್ಗೆನೂ ಒಂದು ಕ್ಲಿಪ್ ತೋರಿಸ್ತೀನಿ ಫ್ರೆಂಡ್ಸ್. ನಿಮಗೆ ನೈಟ್ ಹೇಗೆ ಕಾಣುತ್ತೆ ಮತ್ತು ಬೆಳಗ್ಗೆ ಹೇಗೆ ಕಾಣುತ್ತೆ ಅಂತ ನಾನು ಎರಡು ಕ್ಲಿಪ್ಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇದು ಬೆಳಗ್ಗೆದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಬೇಜಾರಾದಾಗ ಗಿಡಗಳ ಜೊತೆ ಮಾತಾಡಿ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ, ತುಂಬಾ ಮನಸ್ಸಿಗೆ ಫ್ರೆಶ್ ಅನಿಸುತ್ತೆ.
ಫ್ರೆಂಡ್ಸ್ ನೋಡಿ, ನನ್ನ ಚಿಕ್ಕ ಗಾರ್ಡನ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ನಾನು ಡ್ರೈ ಮಾಡಿ ಟೀ ಪುಡಿನೂ ಹಾಕ್ತೀನಿ ಮತ್ತು ಹಾಗೆ ಹಸಿದನ್ನೂ ಹಾಕ್ತೀನಿ. ಬಾಳೆಹಣ್ಣು ಸಿಪ್ಪೆನ ಎರಡು ದಿವಸ ನೆನೆಸ್ಬಿಟ್ಟು ಹಾಕ್ತೀನಿ. ಬಾಳೆಹಣ್ಣು ಸಿಪ್ಪೆ ಹಾಕೋದ್ರಿಂದ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ ಅದರಲ್ಲಿ. ಗಿಡಗಳಿಗೆ ಹೆವಿ ಪೊಟ್ಯಾಷಿಯಮ್ ಬೇಕಾಗಿರೋದ್ರಿಂದ ಗಿಡಗಳು ದಾಸವಾಳ ಹೂವಿನ ಗಿಡ ಅದರಲ್ಲೂ ಮೇನಾಗಿ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಮೊಗ್ಬಿಟ್ಟಿದೆ. ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಇಟ್ಟಿದ್ದೀನಿ. ಕೆಳಗಡೆ ಹುಳ ಹತ್ಕೊಂಡಿದೆ. ಹುಳ ಹತ್ಕೊಂಡ್ರೆ ಗಿಡಗಳೆಲ್ಲ ಹಾಳಾಗುತ್ತೆ ಫ್ರೆಂಡ್ಸ್, ತುಂಬಾ ಕೇರ್ ಮಾಡಬೇಕು. ಅದಕ್ಕೋಸ್ಕರ ನಾನು ನಿಮ್ಗೆ ತೋರ್ಸೋಣ ಅಂತ ಹಾಗೆ ಇಟ್ಟಿದ್ದೆ ಅದನ್ನು. ಫ್ರೆಂಡ್ಸ್, ನಾನು ಅದಕ್ಕೆ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀನಿ. ನೀಮ್ ಆಯಿಲ್ನ ಹೇಗೆ ಸ್ಪ್ರೇ ಮಾಡೋದು ಅಂತ ನಿಮಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ. ಫ್ರೆಂಡ್ಸ್, ನಾವು ಅವಾಗವಾಗ ಗಿಡಗಳನ್ನ ಚೆನ್ನಾಗಿ ಪ್ರೋನಿಂಗ್ ಮಾಡಿದ್ರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ಆ ಸೀಸನ್ ತಕ್ಕಂಗೆ ನಾವು ಗಿಡಗಳನ್ನ ಚೆನ್ನಾಗಿ ಪ್ರೋನಿಂಗ್ ಮಾಡಿದ್ರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಬೆ ರಾತ್ರಿಗಿಂತ ಬೆಳಗ್ಗೆ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಫ್ರೆಂಡ್ಸ್, ನಾನು ಗಿಡಗಳಿಗೆ ಅಕ್ಕಿ ತೊಳೆದಿರೋ ನೀರನ್ನು ಹಾಕ್ತೀನಿ. ಅಕ್ಕಿ ತೊಳೆದಿರೋ ನೀರನ್ನು ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಹಾಗೆ ತೊಗರಿಬೇಳೆ ಕಾಳುಗಳಾಗಲಿ ಏನೇ ತೊಳೆದ್ರೂ ನಾನು ಗಿಡಗಳಿಗೆ ಅದನ್ನೇ ನೀರು ಹಾಕ್ತೀನಿ. ಫ್ರೆಂಡ್ಸ್, ಹಾಲು ಉಳಿದಿರುತ್ತಲ್ವ, ಅದ್ರ ಪಾತ್ರೆ ತೊಳೆಯೋಕ್ಕಿಂತ ಮುಂಚೆ ನಾವು ಸ್ವಲ್ಪ ಕ್ಲೀನ್ ಮಾಡಿ ಆ ನೀರನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಗ್ರೋತ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಪೂಜೆ ಮಾಡಿರೋ ಹೂವು ಉಳಿದಿರುತ್ತಲ್ವ, ಆ ಹೂವನ್ನು ಗಿಡಗಳಿಗೆ ಹಾಕ್ತೀನಿ. ಆ ಹೂವನ್ನು ಸ್ವಲ್ಪ ದಿವಸ ಆದಮೇಲೆ ಅದೇ ಗೊಬ್ಬರ ಆಗುತ್ತೆ. ಗೊಬ್ಬರ ಆದಮೇಲೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಒಣಗಿಸೋಕೆ ಇಟ್ಟಿದ್ದೀನಿ ಟೀ ಪುಡಿನ, ಒಣಗಿದೆ ಆಲ್ರೆಡಿ. ಡೈಲಿ ಹಾಗೆ ಸ್ಟಾಕ್ ಮಾಡಿಕೊಂಡು ಒಂದೇ ಸತಿ ಹಾಕ್ತೀನಿ. ಫ್ರೆಂಡ್ಸ್, ಇದು ಎರಡು ದಿವಸ ಆದಮೇಲೆ ತೊಗೊಂಡಿರೋ ವೀಡಿಯೋ. ಹೂ ಬಿಟ್ಟಿತ್ತು, ಅದಕ್ಕೆ ನಿಮಗೆ ತೋರ್ಸೋಣ ಅಂತ ನಾನು ಇದನ್ನು ಆ್ಯಡ್ ಮಾಡಿದೆ. ನೋಡಿ, ಮೆಂತ್ಯ ಸೊಪ್ಪು ಅವಾಗಿನಕ್ಕಿಂತ ಇವಾಗ ಎಷ್ಟು ಬೆಳೆದಿದೆ ಅಲ್ವಾ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಗ್ರೋತ್ ಬಂದಿದೆ ಅಂತ. ನೋಡಿ, ನಾನು ಮೊನ್ನೆನೂ ಟೀ ಸೊಪ್ಪು ಒಣಗಿಸಿಟ್ಕೊಂಡಿದ್ದೆ, ಇವತ್ತು ಟೀ ಸೊಪ್ಪು ಒಣಗಿಸಿಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಬಿಸಿಲಿಗೆ ಇಡ್ತಾ ಇದ್ದೀನಿ ಇವಾಗ. ಬಿಸಿಲಿಗೆ ಇಟ್ಟರೆ ಚೆನ್ನಾಗಿ ಒಣಗಿದ್ಮೇಲೆ ಗಿಡಗಳಿಗೆ ಹಾಕಬೇಕು. ಯಾವುದೇ ಆದರೂ ಅಷ್ಟೇ ಅಲ್ವಾ, ನಾವು ಚೆನ್ನಾಗಿ ನೋಡಿಕೊಂಡ್ರೆ ಚೆನ್ನಾಗಿ ಅದಕ್ಕೆ ಗ್ರೋತ್ ಬರುತ್ತೆ. ನೋಡಿ, ಗಿಡಗಳಿಗೆ ಚೆನ್ನಾಗಿ ಬೆಳವಣಿಗೆ ಬರೋಕ್ಕೆ ನಾವು ಬಾಳೆಹಣ್ಣು ಸಿಪ್ಪೆನ ಒಣಗಿಸಿಟ್ಕೊಂಡಿದ್ದೀನಿ. ಆಮೇಲೆ ತರಕಾರಿ ಯಾವುದೇ ಹೆರ್ಚಿ ಇಟ್ಟರು ವೇಸ್ಟ್ ತರಕಾರಿ ಆಗಲಿ ಯಾವುದೇ ಆಗಲಿ ಅದನ್ನು ಒಣಗಿಸಿ ಹಾಕ್ಕೊಳ್ತೀನಿ. ನೋಡಿ, ಆರೆಂಜ್ ಮೇಲ್ಗಡೆ ಸಿಪ್ಪೆ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆ. ಫ್ರೆಂಡ್ಸ್, ಇದು ಚೆನ್ನಾಗಿ ಒಣಗಿದ ಮೇಲೆ ನಾನು ಮಿಕ್ಸಿ ಮಾಡಿ ವಾರಕ್ಕೊಂದ್ಸತಿ, ಹದಿನೈದು ದಿವ್ಸಕ್ಕೊಂದ್ಸತಿ ಗೊಬ್ಬರ ಕೊಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಹಾಗೆ ಸಗಣಿ ಗೊಬ್ಬರನೂ ಕೊಡ್ಬೋದು. ಸಗಣಿ ಗೊಬ್ಬರ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು. ಜಾಸ್ತಿ ಕೊಟ್ಟರೆ ಗಿಡಗಳು ಸುಟ್ಟು ಹೋಗುತ್ತೆ. ಸ್ವಲ್ಪನೇ ಕೊಟ್ಟು ಅದರಲ್ಲಿ ಜಾಸ್ತಿ ನೀರನ್ನು ಮಿಕ್ಸ್ ಮಾಡಿಕೊಟ್ರೆ ಚೆನ್ನಾಗಿ ಬೆಳೆಯುತ್ತೆ. ಫ್ರೆಂಡ್ಸ್, ಇದು ಕಾಮಕಸ್ತೂರಿ ಬೀಜ ಅಂತ. ಕಾಮಕಸ್ತೂರಿ ಬೀಜನ ಸ್ವಲ್ಪ ಕೆಂಪು ಕಲ್ಸಕ್ರಿ ಮತ್ತು ನೀರು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ಮೂಲವ್ಯಾಧಿ ಪರಿಹಾರ ಆಗುತ್ತೆ. ನನ್ಗೆ ಇದಕ್ಕೆ ನಾನೇ ಎಕ್ಸಾಂಪಲ್ಲು. ನೋಡಿ ಹೇಗೆ ಉಬ್ಬಿ ಬಂದಿದೆ ಅಂತ ಗೊತ್ತಾಗುತ್ತೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲೆ ತಗೋಬೇಕು. ತಗೊಂಡ್ರೆ ತುಂಬ ಒಳ್ಳೆಯದು, ಹೀಟ್ ಆಗೋದಿಲ್ಲ ಮತ್ತು ಅಸಿಡಿಟಿ ಪ್ರಾಬ್ಲಮ್ ಎಲ್ಲ ಸರಿ ಹೋಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye.